ನಾವು ಬೆಳ್ಳುಳ್ಳಿ ಗೊಜ್ಜು ಮಾಡ್ತಾ ಇದ್ದೀವಿ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬೆಳ್ಳುಳ್ಳಿ ಹೆಸರು, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ, ಈರುಳ್ಳಿ ಮತ್ತು ಒಣ ಕೊಬ್ಬರಿ, ಬೇಳೆ ಸಾರು ಪುಡಿ ಮತ್ತು ಜೀರಿಗೆ ಮತ್ತು ಮೆಣಸು ತೊಗೊಂಡಿದ್ದೀವಿ. ಸ್ವಲ್ಪ ಬೆಳೆ, ಸ್ವಲ್ಪ ತುಪ್ಪ ಹಾಕೊಂಡು ಈ ಗೊಜ್ಜು ಹಾಕೊಂಡು ತಿಂದರೆ ಶೀತ, ಕೆಮ್ಮು ಅವೆಲ್ಲ ಏನಾದ್ರು ಇದ್ದರೆ ಬೇಗ ಕಮ್ಮಿ ಆಗುತ್ತೆ. ಇದನ್ನು ನಮ್ಮ ಅಜ್ಜಿ ಹೇಳಿದರು. ಸೊ ಅದೇ ಥರ ನಮ್ಮಮ್ಮ ಮಾಡ್ತಾ ಇದ್ದಾರೆ. ಬೆಳ್ಳುಳ್ಳಿ ಗೊಜ್ಜು ಬೇಕಾ? ಹಾಂ, ಇವಾಗ ಬೇಳೆ ಸಾರು ಪುಡಿ ಮತ್ತು ಮೆಣಸು, ಜೀರಿಗೆ, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದಾರೆ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಬೇಕು.
ಆರಲಿ.
Set aside for a cool. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಕೂಲ್ ಆದಮೇಲೆ ಇದನ್ನು ರುಬ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ರು. ಇವಾಗ ಸ್ಮೂತ್ ಪೇಸ್ಟ್ ಮಾಡ್ಕೊಂಡು ಸ್ವಲ್ಪ ಜೀರಿಗೆ ಹಾಕೊಂಡಿದ್ದಾರೆ, ಒಂದು ಮೆಣಸಿಕಾಯಿ ಹಾಕೊಂಡ್ರು. ಒಂದು ಒಣ ಮೆಣಸಿಕಾಯಿ ಸಾಕು. ಬೆಳ್ಳುಳ್ಳಿ ರುಬ್ಕೊಂಡಿದ್ರು, ಬೆಳ್ಳುಳ್ಳಿ ಜಜ್ಕೊಂಡಿದ್ರು ಬೆಳ್ಳುಳ್ಳಿನ ಅದನ್ನು ಹಾಕಿದ್ದಾರೆ. ತುಂಬ ಖಾರ ಬೇಕು ಅಂದರೆ ಎರಡು ಹಾಕೊಳ್ಬೋದು. ಸೊ ಖಾರ ಕಮ್ಮಿ ತಿಂತಾರೆ ಅಂತಂದರೆ ಒಂದು ಒಂದು ಅರ್ಧ ಹಾಕೊಂಡ್ರೆ ಸಾಕು.
ರುಬ್ಬಿರೋ ಮಸಾಲೆನ.
ರುಬ್ಕೊಂಡ್ವಲ್ಲ ಮಸಾಲೆ, ಅದನ್ನು ಹಾಕ್ತಾ ಇದ್ದಾರೆ. ಸ್ವಲ್ಪ ನೀರು ಹಾಕೊಳ್ಬೇಕು. ರಿಯಲಿ ಡಿಲಿಷಿಯಸ್. ನಮ್ಮ ಘಮ ಅಂತಿದೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೇಕಿದ್ರೆ ನೀರು ಹಾಕೊಳ್ಬೋದು. ಇಲ್ಲ, ತೀರಾ ತೆಳ್ಳೆ ಇರಬಾರ್ದು, ಸೊ ಗಟ್ಟಿನೇ ಇರಬೇಕು ಗೊಜ್ಜು. ಒಂದು ಸ್ಪೂನ್, ಒಂದು ಸ್ಪೂನ್ ಒಂದು ಸ್ಪೂನ್ ಉಪ್ಪು ಹಾಕೊಂಡ್ರು. ನೋಡ್ಬೋದು ನೀವು, ಸೈಡ್ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ತಿನ್ನಿ. Thank you.